ಹಾಂ.
ಗಂಡನ ಬಿಟ್ಟು ಬಂದಿರಿ, ಹೆಂಗೆ?
ಭಾಳ ಬೇಜಾರಾಗತೈತಿ.
ಅಲ್ಲ, ಅಲ್ಲಿ ಎಲ್ಲಿದ್ರಿ
ಒಂಥರ ಮನ್ಸಿಗೆ ಊರಿಗೆ ಬರಕ್ಕೆ ಮನ್ಸ ಇದ್ದಿರ್ಲಿಲ್ಲ ರೀ. ಅಲ್ಲೇ ಅವ್ರು ಕೂಡ ಇರ್ಬೇಕು ಅನ್ಸಾತಿತ್ತು. ಆದ್ರೆ ಅಲ್ಲಿ ಸಿಚುವೇಶನ್ ನೋಡಿ ಎಲ್ಲಾರನ್ನೂ ಕಳ್ಸಾಕತ್ರು, ಅದಕ್ಕೆ ನಾವು ಬಂದ್ವಿ.
ನೀವು? ಅಲ್ಲಿ ಎಲ್ಲಿದ್ರಿ?
ಜಮ್ಮು.
ಜಮ್ಮು ಒಳಗೆ.
ಹ್ಞೂ.
ಅಲ್ಲ, ನೀವು ಇರೋ ಪ್ಲೇಸಿಂದ ಮತ್ತು ಯುದ್ಧ ನಡೆದಿದ್ದ ಪ್ಲೇಸಿಗೆ ನಿಮಗೆ ಇದು ಇತ್ತು ನಿಮ್ಮ
ಹಾಂ, 25 ಕಿಲೋಮೀಟ್ರ್ ಅಷ್ಟೇ ದೂರ ಐತ್ರಿ ಅದು.
ಹಾಂ.
ಹೌದು.
ಏನೇನು ಅನ್ನಿಸ್ತಾರೆ ನಿಮಗೆ ಅಲ್ಲಿ? ಹೆಂಗೆ ಅನ್ನಿಸ್ತು ಅಲ್ಲಿ? ಭಯ?
ಹೇಳಕ್ಕೆ ಆಗಂಗಿಲ್ಲ ಬಿಡ್ರಿ ಅದನ್ನೆಲ್ಲ.
ಭಾಳ ಭಯ ಅನಿಸ್ತದೆ.
ಭಾಳ ಭಯ ಅನಿಸ್ತೈತಿ.
ಅಲ್ಲ, ಅಲ್ಲಿ ಬಾಂಬ್ ಬೀಳೋದು ಸೌಂಡ್ ಎಲ್ಲ ಬರ್ತದೆ.
ಸೈರನ್ ಇದನ್ನ ಆತಂದ್ರೆ ಕೆಳಗೆ ಬಂದು ಬಿಡೋದ್ರಿ. ನಾವೆಲ್ಲ ಗ್ರೌಂಡ್ ಫ್ಲೋರಿಗೆ ಬಂದು ಸುಮ್ಮನೆ ಅಲ್ಲಿ ಕುಂತು ಬಿಡೋದು. ಅವಾಜು ಮಾಡ್ಲಂಗ, ಲೈಟು ಹಚ್ಲಂಗೆ, ಟಾರ್ಚ್ನು ಹಚ್ಲಂಗ, ಏನೂ ಹಚ್ಲಂಗ.
ಮೊಬೈಲ್ ಎಲ್ಲ ಆಫ್.
ಮೊಬೈಲೆಲ್ಲ ಆಫ್ ಮಾಡಿಬಿಡಿದ್ರಿ. ಅಲ್ಲಿ ನೆಟ್ವರ್ಕ್ ಎಲ್ಲ ಕಟ್ ಮಾಡ್ತಿದ್ರು ಅವರು.
ಕಟ್ ಮಾಡ್ಬಿಡ್ತಾರೆ.
ಹ್ಞೂ, ಕಟ್ ಮಾಡ್ತಿದ್ರು.
ಅಲ್ಲ, ನೀವು ಬಾಂಬ್ ಬೀಳೋದು ಎಲ್ಲ ನೋಡಿರಲ್ಲ?
ಕಳಿಸ್ತಿರ್ಲಿಲ್ಲ ರೀ ಹೊರಗೆ, ಅದು ಯಾರೂ ಹೋಗ್ತಿರ್ಲಿಲ್ಲ, ನೋಡಿಲ್ಲ ರೀ. ಆದ್ರೆ ಅವಾಜ್ ಕೇಳಿಸ್ತಿತ್ತು.
ಅವಾಜ್ ಕೇಳಿಸ್ತದೆ.
ಹ್ಞೂ.
ಅವಾಜ್ ಕೇಳ್ಸಾಗೆಲ್ಲ ಭಯ ಆಗುತ್ತೆ.
ಭಯ ಆಗ್ತಿತ್ತು ಭಾಳ.
ಬಟ್ ನೀವಿರೋ ಸ್ಥಳ ಸ್ವಲ್ಪ ಸೇಫ್ ಇತ್ತು.
ಸೇಫ್ ಅನ್ನಕೇನು ರೀ, 25 ಕಿಲೋಮೀಟ್ರ್ ಅಷ್ಟೇ, ಅದಕ್ಕೆ ಬಂದ್ಬಿಟ್ವಿ.
ನಿಮಗೂ ಇತ್ತು ನಮ್ಮ ಮೇಲೆ ಬಾಂಬ್ ಬೀಳತ್ತೆ ಹಿಂಗೆ ನಿಮ್ಮ ಮನಸ್ಸಲ್ಲಿ?
ಹ್ಞೂ, ಇತ್ತು ರೀ. ಮತ್ತು ಅಲ್ಲಿ ಇಷ್ಟು ಅಲ್ಲೇ ಅಷ್ಟು ಸಮೀಪ ಇದ್ದೀವಿ, ಎಲ್ಲ ಭಯ ಇತ್ತು, ಅದಕ್ಕೆ ಬಂದ್ವಿ.
ಈಗ ಮೇಡಮ್, ಯುದ್ಧ ಆಗ್ಬೇಕಂತಾರೆ ಬೇಡ ಅಂತಾರೆ?
ಬ್ಯಾಡ್ರಿ.
ಅಲ್ಲ, ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಒಂದು ವರ್ಷ.
ನಿಮ್ಮ ಯಜಮಾನ್ರ ಇದಕ್ಕೆ ಜಾಯ್ನ್ ಆಗಿ ಎಷ್ಟು ವರ್ಷ ಆಯ್ತು?
ಅವ್ರು 9 ವರ್ಷ.
9 ವರ್ಷ. ಈಗ ಅವ್ರನ್ನ ಅಲ್ಲೇ ಬಿಟ್ಟು ಬಂದಿರಿ.
ಹಾಂ ರೀ,
ಅವ್ರನ್ನ ಬಿಟ್ಟು ಬಂದು ಈಗ ಕೆಟ್ಟ ಅನಿಸ್ತದೆ ನಿಮಗೆ?
ಭಾಳ ಬೇಜಾರಾಗತೈತಿ, ಬರಾಕೆ ಮನ್ಸ ಇದ್ದಿರ್ಲಿಲ್ಲ.
ನಿಮ್ಮ ಹೆಸರು ಹೇಳಿ.
ಅಶ್ವಿನಿ ಹಳಿಗೇರಿ.